ಹಾಯ್ ಸ್ನೇಹಿತರೆ, welcome back to my channel Unique Kitty. ಇವತ್ತು ಮಾಡ್ತಾಯಿದ್ದೀನಿ white biryani. Red, green, yellow, ದಮ್ಮು, ನಾನ್ ದಮ್ಮು ಎಲ್ಲ ನೋಡಿದ್ದೀರಾ. ಇದು ಡಿಫ್ರೆಂಟ್ ಆಗಿದೆ. Mild, simple but super taste, ಸಕ್ಕತ್ತಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ ರುಬ್ಕೊಳ್ಳಿ. ಸಿಂಪಲ್, ಜಾಸ್ತಿ ಏನು ಮಸಾಲೆ ಬೇಕಾಗಲ್ಲ. ಈರುಳ್ಳಿ, ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ಮಾಡೋಕ್ಕೆ ಬೇಕಾಗಿರೋ ಐಟಮು. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಜಲ್ದಿ ಮಾಡ್ಕೊಬೋದು. ಯಾವಾಗೂ ಸ್ಪೈಸಿ ತಿಂತಾ ಇರ್ತೀರ, ಇದು ನಾನ್ ಸ್ಪೈಸಿ ಚೆನ್ನಾಗಿರುತ್ತೆ. ಏಲಕ್ಕಿ, ಲವಂಗ, ಚಕ್ಕೆ ತಗೊಳ್ಳಿ, ಆಯಿಲ್ಗೆ ಹಾಕ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರ, ಹಿಂಗೆ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇನ್ಮೇಲಿಂದ ವೀಕ್ಲಿ ಒಂದೊಂದು ವೀಡಿಯೋ ಹಾಕ್ತಾಯಿರ್ತೀನಿ. ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಬ್ರೌನ್ ಕಲರ್ ಬರಬೇಕು, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆ್ಯಂಡ್ ಇದೇ ಥರ ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ. ನಿಮ್ಗೆ ಒಳ್ಳೊಳ್ಳೆ ಐಟಮ್ ಸಿಂಪಲ್ ನಿಮ್ಮ ಮನೇಲಿ ಮಾಡಿರೋ ಥರ ಮಾಡಿಕೊಡ್ತೀನಿ. ನಮ್ಮ ಜನ ಹೆಂಗೆ ಗೊತ್ತಾ, ಅಡುಗೆ ಮಾಡಿದ್ರೆ ಏನೋ ಹುಡುಗಿ ಥರ ಅಡುಗೆ ಮಾಡ್ತೀಯ ಅಂತಾರೆ, ಅಡುಗೆ ಮಾಡಿಲ್ಲ ಅಂದರೆ ಹುಡುಗ ಆದರೆ ಅಡುಗೆ ಮಾಡಬಾರ್ದು ಅಂತಾರೆ. ಏನೂ ಮಾಡೋಕ್ಕಾಗಲ್ಲ, ತಲೆ ಕೆಡ್ಸ್ಕೊಬಾರ್ದು. ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಇದಕ್ಕೆ ಜಾಸ್ತಿನೇ ಐಟಮ್ ಬೇಕಾಗಿಲ್ಲ, ಟೊಮೊಟೊ, ಈರುಳ್ಳಿ ಇದರಲ್ಲೇ ಚೆನ್ನಾಗಿ ಆಟ ಆಡ್ಬೋದು. ನಾನು ಅರ್ಧ ಕೆಜಿ ಮಾಡ್ಕೊತಾ ಇದ್ದೀನಿ ವೈಟ್ ಬಿರಿಯಾನಿ. ನೀವು ಅದಕ್ಕೆ 2 ಈರುಳ್ಳಿ, 1 ಟೊಮೊಟೊ ಬೇಕಾಗುತ್ತೆ, 4 ಹಸಿಮೆಣ್ಸಿನ್ಕಾಯಿ. ಖಾರ ಬೇಕಂದರೆ ನೀವು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನೋಡಿ, ಹಳೆ ಕಾಲದಲ್ಲಿ ಹಿಂಗೆ ಕುಟ್ ಕುಟ್ ಹಾಕ್ಕೊತಾಯಿದ್ರು, ತುಂಬ ಟೇಸ್ಟ್ ಚೆನ್ನಾಗಿ ಬರೋದು. ಏನಕ್ಕಂದರೆ ಆ ಫ್ಲೇವರ್ ಅಂದರೆ ಡಿಫ್ರೆಂಟಾಗಿ ಚೆನ್ನಾಗಿ ಬರುತ್ತೆ. ಲೈಫಲ್ಲಿ ಖುಷಿಯಾಗಿರಿ, ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ತಲೆ ಜಾಸ್ತಿ ಕೆಟ್ಟರೆ ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡಿಬಿಡಿ, ರಿಲ್ಯಾಕ್ಸೇಷನ್ ಆಗುತ್ತೆ, ಚೆನ್ನಾಗಿರುತ್ತೆ. ಆ್ಯಂಡ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆ್ಯಂಡ್ ಇವಾಗ ರುಬ್ಬಿರೋ ಪೇಸ್ಟ್ ಏನೇನು ರುಬ್ಬಿದ್ದೀನಿ, 3 ಐಟಮ್ ಹಾಕ್ಕೊಂಡು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಸ್ವಲ್ಪ ಫ್ಲೇವರ್ ಹಸಿ ಹಸಿ ವಾಸನೆ ಹೋಗೋಷ್ಟು ಚೆನ್ನಾಗಿ ಮಾಡ್ಕೊಳ್ಳಿ. ಹಳೆ ಕಾಲದಲ್ಲೆಲ್ಲ ಕಲ್ಲಲ್ಲೇ ರುಬ್ತಿದ್ರು, ಅದಕ್ಕೆ ಅಷ್ಟು ಟೇಸ್ಟ್ ಇರ್ತಿತ್ತು. ನಾನು ಅದಕ್ಕೆ ಆದಷ್ಟು ಕಲ್ಲಲ್ಲಿ ಕುಟ್ಟಿ ಟ್ರೈ ಮಾಡೋಕ್ಕೆ ಮಾಡ್ತೀನಿ. ಸೊ ಟ್ರೆಡಿಷ್ನಲ್ ಟೇಸ್ಟ್ ಸಿಗುತ್ತೆ, ಡಿಫ್ರೆಂಟಾಗಿ ರುಚಿ ಇರುತ್ತೆ. ಮಿಕ್ಸಿಲಿ ಮಾಡೋದಕ್ಕೂ ಕುಟ್ಟು ಮಾಡೋದಕ್ಕೂ ತುಂಬ ಡಿಫ್ರೆಂಟಾಗಿರುತ್ತೆ. ಇವಾಗ ತೊಳ್ಕೊಂಡಿರೋ ಚಿಕನ್ ಹಾಕ್ಕೊಳ್ಳಿ. ಅರ್ಧ ಕೆಜಿ ಚಿಕನ್ ಇದೆ, ನೀವು ನೋಡ್ಕೊಳ್ಳಿ ಅರ್ಧ ಕೆಜಿ ಬೇಕಾ 1 ಕೆಜಿ ಬೇಕಾ ಅಂತ. ಜೀವನದಲ್ಲಿ ಏನೇ ಬಂದರೂ ಪಾಸಿಟಿವ್ ಆಗಿ ತಗೊಳ್ಳೋಕ್ಕೆ ಟ್ರೈ ಮಾಡಿ. ಅಡುಗೆ ಅಂದರೆ ಹೆಂಗೆ ಉಪ್ಪು, ಖಾರ, ರುಚಿ, ಹುಳಿ ಹೆಂಗಿರುತ್ತೋ ಲೈಫ್ ಅಂದರೆ ಕೂಡ ಹಂಗೆ. ಪ್ರೀತಿ, ಬೇಜಾರು, ಖುಷಿ ಎಲ್ಲ ಇರುತ್ತೆ. ಸೊ ಪಾಸಿಟಿವ್ ಆಗಿರಿ, ಖುಷಿಯಾಗಿರಿ, ಚೆನ್ನಾಗಿ ಅಡುಗೆ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮನೇಲಿ ಮಾಡಾಕಿ, ಫ್ರೆಂಡ್ಸಿಗೆ ಮಾಡಾಕಿ, ಬೇಜಾರಾದಾಗ ತಿನ್ನಿ. ಇವಾಗ ಕುಟ್ಕೊಂಡಿರೋ ನೋಡಿ, ಪೆಪ್ಪರ್ ಚೆನ್ನಾಗಿ ಉದುರಿಸಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಸ್ಪೈಸಿ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ತಿನ್ನೋಂಗಿದ್ರೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ತಂದೆ ತಾಯಿ ನಾವು ಚಿಕ್ಕವರಿಂದ ಎಷ್ಟೇ ಕಷ್ಟ ಬಂದರೂ ನಮ್ಗೆ ಖುಷಿಯಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡಿದ್ದಾರೆ, ರುಚಿ ರುಚಿ ಅಡುಗೆ ಮಾಡಿಕೊಟ್ಟಿದ್ದಾರೆ. ನಾವು ಒಂದು ದಿನ ಅಡುಗೆ ಮಾಡೋಣ, ಪ್ರೀತಿ ತೋರಿಸೋಣ, ರುಚಿ ರುಚಿಯಾದ ಅಡುಗೆ ಮಾಡಿಕೊಡೋಣ, ಖುಷಿಯಾಗಿ ನೋಡ್ಕೊಳ್ಳೋಣ. ಚಿಕ್ಕ ವಯಸ್ಸಿಂದ ನಮ್ಮ ಕೈ ತುತ್ತು ತಿನ್ನಿಸಿದ್ದಾರೆ, ನಾವು ಒಂದು ಸತಿ ಕೈ ತುತ್ತು ತಿನ್ನಿಸೋಣ, ಚೆನ್ನಾಗಿ ನೋಡ್ಕೊಳ್ಳೋಣ. ಅವ್ರಿಗೂ ಒಂಥರ ಖುಷಿ ಆಗುತ್ತೆ, ಆ ಫೀಲಿಂಗ್ಸೇ ಬೇರೆ ಇರುತ್ತೆ.
ಏನೇ ಟೆನ್ಷನ್ ಇದ್ದರೂ, ಏನೇ ಇದ್ದರೂ ಮನೆಯವ್ರ ಮೇಲೆ ತೋರಿಸ್ಬಾರ್ದು. ಕಮಿಂಗ್ ಬ್ಯಾಕ್ ಟು ಕುಕ್ಕಿಂಗ್, ಇವಾಗ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ಚೆನ್ನಾಗಿ ಕಟ್ ಮಾಡ್ಕೊಂಡಿರೋದನ್ನ ಹಾಕ್ಕೊಳ್ಳಿ. ಫ್ಲೇವರ್ ಚೆನ್ನಾಗಿ ಬರುತ್ತೆ. ಈ ವೈಟ್ ಬಿರಿಯಾನಿಗೆ ಫ್ಲೇವರ್ ಚೆನ್ನಾಗಿ ಬರೋದೇ ಇವೆರಡು ಹಾಕೋದ್ರಿಂದ. ನಾವು ಇಷ್ಟಪಟ್ಟಿರೋ ವ್ಯಕ್ತಿ, ವಸ್ತುಗಳೆಲ್ಲ ಒಂದಿನ ನೆನಪಾಗೋಗ್ತಾರೆ. ಅದಕ್ಕೆ ಮುಂಚೆ ಅವ್ರ ಜೊತೆ ಒಳ್ಳೆ ನೆನ್ಪಿಟ್ಕೊಳ್ಳಿ, ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿ, ಖುಷಿಯಾಗಿರಿ. ಸೊ ಇವಾಗ ನಾನು ಒಂದು ಗ್ಲಾಸ್ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಫಸ್ಟು ನೆನೆಸ್ಕೊಂಡಿರಿ, ಒಂದು 5 ನಿಮಿಷ ಚೆನ್ನಾಗಿ ನೆನೆಸ್ಕೊಂಡಿದ್ರೆ ಬಿರಿಯಾನಿ ತುಂಬ ಚೆನ್ನಾಗಿ ಬರುತ್ತೆ. ಮನೇಲಿ ಯಾವುದಿದೆ ಅದೇ ನಾರ್ಮಲ್ ರೈಸ್ ಯೂಸ್ ಮಾಡ್ಕೊಳ್ಳಿ. ಬಟ್ ಯೂಸ್ ಮಾಡೋಕ್ಕೆ ಮುಂಚೆ ಸ್ವಲ್ಪ ನೆನೆಸ್ಕೊಳ್ಳಿ, ಚೆನ್ನಾಗಿ ರೋಸ್ಟ್ ಮಾಡಿ. ನೋಡಿ, ಅಕ್ಕಿ ಹಾಕಿದಾಗ ಒಂದು ಟಿಪ್ಸ್ ಕೊಡ್ತೀನಿ ನೋಡಿ. ಅಕ್ಕಿ ಹಾಕಿದಾಗ ಮಸಾಲೆ ಜೊತೆ ಸ್ವಲ್ಪ ಹುರ್ಕೊಳ್ಳಿ. ಒಂದು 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 ನಿಮಿಷ, 2 ನಿಮಿಷವರೆಗೂ ಚೆನ್ನಾಗಿ ಹುರ್ಕೊಂಡ್ರೆ ಅದು ಮಸಾಲೆಗಳು ಚೆನ್ನಾಗಿ ಹಿಡಿಯುತ್ತೆ. ಒಂದು ತುಂಬ ಸಿಂಪಲಾಗಿ ಕಮ್ಮಿ ಟೈಮಲ್ಲಿ ಚೆನ್ನಾಗಿ ರುಚಿಯಾಗಿ ಮಾಡಬೇಕಾಗಿರೋದು ವೈಟ್ ಬಿರಿಯಾನಿ. ತುಂಬ ಕಮ್ಮಿ ಟೈಮ್ ತೊಗೊಳುತ್ತೆ, ಸಿಂಪಲ್, ಏನೂ ಜಾಸ್ತಿ ಮಸಾಲೆ ಹಾಕಿಲ್ಲ, ನೀವೇ ನೋಡಿದ್ದೀರಲ್ಲ. ಮೊದಲನೇ ಬಾರಿಗೆ ಯಾರು ವೀಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಗೆ ಯಾವ ರೆಸಿಪಿ ಬೇಕು ಹೇಳಿ. ಆ್ಯಂಡ್ ವೀಡಿಯೋ ಎಂಜಾಯ್ ಮಾಡಿ, ವೀಡಿಯೋ ನೋಡ್ಕೊಂಡು ಟ್ರೈ ಮಾಡಿ. ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ, ಎಷ್ಟು ಬೇಕಷ್ಟು ನಿಮಗೆ ಉಪ್ಪು ಆ್ಯಡ್ ಮಾಡಿಕೊಂಡು 2 ವಿಸಿಲ್ ಕೂಗಿಸ್ಕೊಳ್ಳಿ. ಲೈಕ್ ನಾನು ಯೂಶ್ವಲಿ 2 ವಿಸಿಲ್ ಕೂಗಿಸ್ತೀನಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ನಿಮ್ಗೆ ಅನಿಸ್ತಾನೆ ಇಲ್ಲ ಬಿರಿಯಾನಿ ಅಂತ, ಏನೋ ವೈಟ್ ರೈಸ್ ಮೇಲೆ ಕೊತ್ತಂಬರಿ ಸೊಪ್ಪು ಅನಿಸುತ್ತೆ, ಬಟ್ ಅದನ್ನ ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ನೋಡಿ ಎಂಜಾಯ್ ಮಾಡಿ, ಟ್ರೈ ಮಾಡಿ. ಸಿಂಪಲ್ ಬಟ್ ಟೇಸ್ಟಿ, ಸಕ್ಕತ್ತಾಗಿರುತ್ತೆ. ನೋಡಿ ಹೆಂಗಾಗಿದೆ ಬಿರಿಯಾನಿ, ಸಕ್ಕತ್ತಾಗಿದೆ ನೋಡಿ. ಇದ್ರ ಜೊತೆ ಒಂದು ಶೇರ್ವಾಗಿರುವ ಸ್ವಲ್ಪ ಏನಾದರೂ ಇಟ್ಕೊಂಡ್ರೆ, ಒಂದು ಮೊಟ್ಟೆ ಇಟ್ಕೊಳ್ಳಿ ಜೊತೆಗೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಟ್ರೈ ಮಾಡಿ, ಖಂಡಿತ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಮಾಡಿ, ತಿನ್ನಿ, ಖುಷಿಯಾಗಿರಿ, ಖುಷಿಯಾಗಿಟ್ಟು.